ಹಲೋ ಡಿಯರ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮೂಲ್ಯವಾದ ಎನರ್ಜಿಯನ್ನು, ನಮ್ಮ ಪಾಸಿಟಿವ್ ಎನರ್ಜಿಯನ್ನು ಡ್ರೈನ್ ಮಾಡುವಂತಹ ಅಥವಾ ವೇಸ್ಟ್ ಮಾಡುವಂತಹ 5 ಹ್ಯಾಬಿಟ್ಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ 5 ಹ್ಯಾಬಿಟ್ಸ್ ನೀವೇನಾದರೂ ಇವತ್ತೇ ಬಿಟ್ರಿ ಅಂತ ಅಂದರೆ, ನಿಮ್ಮ ಲೈಫ್ನಿಂದ ನೀವು ದೂರ ಮಾಡಿದ್ದೇ ಆದರೆ ನಿಮ್ಮ ಆರಾ ಇರಲಿ, ನಿಮ್ಮ ಎನರ್ಜಿ ಫೀಲ್ಡ್ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ನಮ್ಮೆಲ್ಲರಲ್ಲೂ ಕೂಡ ಯೂನಿವರ್ಸ್ ನಮಗೆ ಕೊಟ್ಟಿರುವಂತಹ ಬಹುದೊಡ್ಡ ಗಿಫ್ಟ್ ಅಂತ ಅಂದರೆ ನಮ್ಮ ಎನರ್ಜಿ. ನಮ್ಮ ಎನರ್ಜಿಯನ್ನು ನಾವು ಸರಿಯಾಗಿ ಚಾನಲೈಸ್ ಮಾಡಿದ್ದೇ ಆದರೆ ನಮ್ಮ ಗೋಲ್ಸ್ನ ರೀಚ್ ಮಾಡೋದಿರಲಿ, ಮ್ಯಾನಿಫೆಸ್ಟೇಷನ್ ಇರಲಿ, more importantly peace of mind, positivity ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾದರೆ ಆ 5 Energy Draining Habits ಆದರೂ ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ನನ್ನ ಹೆಸರು Sanjana. I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started. ನಮ್ಮಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನು ವೇಸ್ಟ್ ಮಾಡ್ತಾ ಇರುವಂತಹ ಅಥವಾ ಡ್ರೈನ್ ಮಾಡ್ತಾ ಇರುವಂತಹ ಬ್ಯಾಡ್ ಹ್ಯಾಬಿಟ್ ಯಾವುದು ಅಂತ ಅಂದರೆ, ಮೊದಲನೆಯ bad habit over explaining. Over explaining ಅಂತ ಅಂದರೆ ಏನು? ಫಾರ್ ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ಸ್ ನಿಮಗೇನೋ ಅಂದರು ಅಥವಾ ನಿಮ್ಮ ಮೇಲೆ ಕಮೆಂಟ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಹಿಂದೆ ಮಾತಾಡಿದರು ಅಂತ ತಿಳ್ಕೊಳ್ಳಿ. ಸೊ ಅದು ನಿಮಗೆ ಗೊತ್ತಾಯಿತು ಆ್ಯಂಡ್ ನೀವು when you start explaining yourself, ನಾನು ಹಾಗಲ್ಲ, ಹೀಗೆ, ಅದು ಇದು ಅಂತ, when you start over explaining, ಎಲ್ಲೋ ಒಂದು ಕಡೆ ನಿಮ್ಮ ಪಾಸಿಟಿವ್ ಎನರ್ಜಿ ಏನಾಗುತ್ತೆ, ಡ್ರೈನ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ವಿಷಯಕ್ಕೂ ಕೂಡ ತುಂಬ ನೀವು ಓವರ್ ಎಕ್ಸ್ಪ್ಲೇನ್ ಮಾಡ್ತಾ, ತುಂಬ ಕನ್ವಿನ್ಸಿಂಗ್ ಟೋನಲ್ಲಿ ಮಾತಾಡ್ತಾ ಇದ್ದ ಹಾಗೆ ಎಲ್ಲೋ ಒಂದು ಕಡೆ ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲದೇ ಇರೋದು ಅಥವಾ ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅನ್ನೋದ್ರ ಅರ್ಥ ಬರುತ್ತೆ. ಇನ್ನೊಂದು ಅಂತ ಅಂದರೆ, ಯಾರೇ ನಿಮಗೆ ಕಮೆಂಟ್ ಮಾಡಿರಲಿ ಅಥವಾ ನಿಮ್ಮ ಹಿಂದೆ ಏನೇ ಮಾತಾಡಿರಲಿ, ಅದನ್ನು ನಾವು ಸೀರಿಯಸ್ ಆಗಿ ತಗೊಳ್ಳುವಂಥ ಅಗತ್ಯ ಇಲ್ಲ ಅಥವಾ ಅದನ್ನು ನಾವು ಮನಸ್ಸಿಗೆ ತಗೊಳ್ಳುವಂಥ ಅಗತ್ಯ ಇಲ್ಲ. ಯಾಕೆ? ಸೊ ಇದನ್ನು ಇನ್ನೊಂದು ಪರ್ಸ್ಪೆಕ್ಟಿವ್ ಇಂದ ನೋಡ್ಬೋದು. ಹೇಗೆ? ಫಾರ್ ಎಕ್ಸಾಂಪಲ್, ನಾನು ಯೆಲ್ಲೋ ಕಲರ್ ಕನ್ನಡಕ ಹಾಕೊಂಡಿದ್ದೀನಿ ಆ್ಯಂಡ್ ನನ್ನ ಮುಂದೆ ನೀವು ಬಿಳಿ ಕಲರ್, ತುಂಬ ಕ್ಲೀನ್ ಆಗಿರುವಂಥ ಬಿಳಿ ಕಲರ್ ಬಟ್ಟೆ ಧರಿಸಿ ಹಾಕೊಂಡು ನನ್ನ ಎದುರುಗಡೆ ಬಂದಿದ್ದೀರ, ಸರಿ. ಬಟ್ ನಾನು ಹಾಕೊಂಡಿರೋ ಕನ್ನಡಕ ಯೆಲ್ಲೋ ಕಲರ್ ಕನ್ನಡಕ ಆಗಿದೆ. ಸೊ ಆ ಕನ್ನಡಕದಿಂದ ನಾನು ಏನೇ ನೋಡಿದರೂ ಕೂಡ ನನಗೆ ಯೆಲ್ಲೋ ಕಲರೇ ಕಾಣುತ್ತೆ. ಸೇಮ್ ವೇ, ನೀವು ಹಾಕೊಂಡಿರುವಂತಹ ಬಟ್ಟೆ ಎಷ್ಟೇ ಕ್ಲೀನ್ ಆಗಿರಲಿ ಅಥವಾ ನಾನೇನೋ ಕಮೆಂಟ್ ಮಾಡ್ತೀನಿ, ನಿಮ್ಮ ಬಟ್ಟೆ ಎಷ್ಟು ಕೊಳೆಯಾಗಿದೆ, ಬಟ್ಟೆ ಕ್ಲೀನ್ ಮಾಡ್ಕೊಂಡು ಬಾ, ಬೇರೆ ಬಟ್ಟೆ ಹಾಕೊಂಡು ಬಾ ಅಂದರೂ ಕೂಡ ಕ್ಲೀನ್ ಆಗಿರೋ ಬಟ್ಟೆಯನ್ನು ನಾನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದರೆ ನನ್ನ ಕನ್ನಡಕದಲ್ಲೇ ಕೊಳೆ ಇದೆ. ಅದಕ್ಕೋಸ್ಕರ ನೀವು ಓವರ್ ಎಕ್ಸ್ಪ್ಲೇನ್ ಮಾಡೋದಲ್ಲ ಬದಲಾಗಿ ಇಲ್ಲಿ ನನ್ನ ಪರ್ಸ್ಪೆಕ್ಟಿವನ್ನ ಚೇಂಜ್ ಮಾಡ್ಕೊಳ್ಳೋ ಅಂತ ಅಗತ್ಯ ಇರುತ್ತೆ. So don't waste your time over explaining yourself. So over explain ಮಾಡೋದನ್ನು ಇವತ್ತೇ ಸ್ಟಾಪ್ ಮಾಡಿ ಆ್ಯಂಡ್ ಆದಷ್ಟು ಯಾವ ವಿಷಯವನ್ನು, ಯಾವ ವಿಷಯಕ್ಕೆ ನೀವು ಎಷ್ಟು ಫೋಕಸ್ ಮಾಡಬೇಕು, ಎಷ್ಟು ತಗೊಳ್ಬೇಕು ಅಷ್ಟೇ ತಗೊಂಡು just move on. Second energy draining habit ಅಥವಾ ನಮ್ಮ ಎನರ್ಜಿಯನ್ನು ವೇಸ್ಟ್ ಮಾಡ್ತಾ ಇರುವಂತಹ ಹ್ಯಾಬಿಟ್ ಯಾವುದು ಅಂತ ಅಂದರೆ ಪಾಸ್ಟ್.
ಇವತ್ತಿನಿಂದ ನೀವು ಪಾಸ್ಟ್ಗೆ, ನಿಮ್ಮ ಪಾಸ್ಟಲ್ಲಿ ಏನೇ ಆಗಿರಲಿ ಅಥವಾ ಯಾವುದೇ ರೀತಿಯ ಇನ್ಸಿಡೆಂಟ್ ಆಗಿರಲಿ, ಯಾವುದೇ ರೀತಿಯ ವ್ಯಕ್ತಿ ನಿಮಗೆ ನೋವು ಕೊಟ್ಟಿರಲಿ, ಎಷ್ಟೇ ನೋವು ಕೊಟ್ಟಿರಲಿ, ಇವತ್ತಿನಿಂದ ನಿಮ್ಮ ಪಾಸ್ಟ್ಗೆ ಎನರ್ಜಿಯನ್ನು ಕೊಡೋದನ್ನು ನಿಲ್ಲಿಸಿ. ಎಲ್ಲಿ ತನಕ ನೀವು ನಿಮ್ಮ ಪಾಸ್ಟ್ಗೆ ಎನರ್ಜಿ ಕೊಡ್ತೀರಾ? ಎನರ್ಜಿ ಕೊಡೋದು ಅಂತ ಅಂದರೆ ಏನು? ನಿಮ್ಮ ಹತ್ತಿರದವರು ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ನಿಮ್ಮ ಪಾಸ್ಟಲ್ಲಿ ಆದಂತಹ ಇನ್ಸಿಡೆಂಟ್ನ ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ಅಥವಾ ಅದಕ್ಕೆ ಎನರ್ಜಿ ಕೊಡ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಅದೇ ರೀತಿಯ ವ್ಯಕ್ತಿಗಳನ್ನು, ಅದೇ ರೀತಿಯ ಇನ್ಸಿಡೆಂಟ್ನ ಇನ್ ಫ್ಯೂಚರ್ ಅಟ್ರ್ಯಾಕ್ಟ್ ಮಾಡುವಂತಹ ಅಪಾಯ ಇರುತ್ತೆ. ಸೊ ಯಾಕೆ ಹೀಗೆ? ನೀವು ಪಾಸ್ಟಲ್ಲಿ ಆಗಿರುವಂಥ ಘಟನೆಯನ್ನು ನೆನಪು ಮಾಡಿಕೊಂಡಾಗ ನಿಮಗೆ ಗೊತ್ತೇ ಇದೆ, ಅಗೇನ್ ನಿಮ್ಮ ಬಾಡಿಯಲ್ಲಿ ಅಥವಾ ನಿಮ್ಮ ಎನರ್ಜಿ ಫೀಲ್ಡಲ್ಲಿ ಅದೇ ರೀತಿಯ ವಾತಾವರಣ, ನೀವು ಎಷ್ಟೋ ವರ್ಷದ ಹಿಂದೆ ಯಾವ ರೀತಿ ನಿಮ್ಮ ಬಾಡಿ ಇರಲಿ, ನಿಮ್ಮ ಮೈಂಡ್ ಇರಲಿ ರಿಯಾಕ್ಟ್ ಮಾಡಿತ್ತು, ಅದೇ ರೀತಿಯ ವಾತಾವರಣ ನಿರ್ಮಾಣ ಆಗುತ್ತೆ. ಆ್ಯಂಡ್ ನಿಮ್ಮ ಫೀಲ್ಡ್, ನಿಮ್ಮ ಎನರ್ಜಿ ಫೀಲ್ಡ್ ಇರಲಿ, ನಿಮ್ಮ ಆರಾದಲ್ಲೂ ಕೂಡ ಆ ನೆಗೆಟಿವಿಟಿ ಸ್ಟೋರ್ ಆಗ್ತಾ ಹೋಗುತ್ತೆ. ಸೊ ಅನ್ಕಾನ್ಷಿಯಸ್ಲಿ ಆ ವ್ಯಕ್ತಿಗೂ ನಿಮಗೂ ಕಾರ್ಡ್ ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಇದ್ರ ಬಗ್ಗೆ ವಿಡಿಯೋನೇ ಇದೆ, ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ನೋಡ್ಬೋದು. ಆ್ಯಂಡ್ ಆ ಕಾರ್ಡ್ ಅಥವಾ ಆ ಲಿಂಕ್ ಎಸ್ಟಾಬ್ಲಿಷ್ ಆದಾಗ ಏನಾಗುತ್ತೆ, ಅಗೇನ್ ನಾವು ಮತ್ತೆ ಅದೇ ರೀತಿ ಟ್ರೊಮ್ಯಾಟಿಕ್ ಇನ್ಸಿಡೆಂಟ್ನ ಅಟ್ರ್ಯಾಕ್ಟ್ ಮಾಡುವಂತಹ ಅಪಾಯ ಇರುತ್ತೆ. ಪಾಸ್ಟಲ್ಲಿ ಏನೇ ಇನ್ಸಿಡೆಂಟ್ ಆಗಿರಲಿ ಅದನ್ನು ಅಲ್ಲೇ ಮರೆತು ಅದರಿಂದ ಪಾಠ ಕಲಿತು ಮುಂದೆ ಹೋಗ್ತಾ ಇರಿ. ಯಾವುದೇ ಕಾರಣಕ್ಕೂ ಇವತ್ತಿನ ಮೇಲೆ ಪಾಸ್ಟಲ್ಲಿ ಆಗಿರುವಂಥ ಇನ್ಸಿಡೆಂಟ್ನ ನೆನಪು ಮಾಡ್ಕೊಳ್ಳುವಂಥದ್ದು ಇವತ್ತಿಂದಾನೇ ಬಿಟ್ಬಿಡಿ. Because if you again give energy to your past, again ನಿಮ್ಮ ಎನರ್ಜಿ ಏನಿದೆ, ನಿಮ್ಮ ಪ್ರೀಶಿಯಸ್ ಆದ ಎನರ್ಜಿ ಒಳ್ಳೆಯ ಕೆಲಸಕ್ಕೆ ಅಥವಾ ನಿಮ್ಮ ಕನಸನ್ನು ನನ್ಸು ಮಾಡ್ಕೊಳ್ಳಿಕ್ಕೆ ಅಥವಾ ನಿಮ್ಮ ಗುರಿಯೆಡೆಗೆ ಫೋಕಸ್ ಮಾಡಲಿಕ್ಕೆ ಒಳ್ಳೆಯ ಎನರ್ಜಿ ಉಳಿಯೋದೇ ಇಲ್ಲ, ಎನರ್ಜಿ ವೇಸ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸೊ ಎರಡನೇ ಬ್ಯಾಡ್ ಹ್ಯಾಬಿಟ್ ಯಾವುದು ಅಂತ ಅಂದರೆ ಪಾಸ್ಟ್ಗೆ ಎನರ್ಜಿಯನ್ನು ಕೊಡುವಂಥದ್ದು. Stop giving energy to your past. ಮೂರನೆಯ ಬ್ಯಾಡ್ ಹ್ಯಾಬಿಟ್ ಯಾವುದು ಅಂತ ಅಂದರೆ ಕಂಪ್ಯಾರಿಸನ್. ಸೊ ಇವತ್ತಿನಿಂದ ನಿಮ್ಮನ್ನು ನೀವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡೋದನ್ನು ಬಿಡಬೇಕಾಗತ್ತೆ. It is not only about physical appearance. ನಾವು ಎಲ್ಲ ವಿಷಯದಲ್ಲೂ ಕಂಪೇರ್ ಮಾಡ್ತಾ ಹೋಗ್ತೀವಿ. financial ಸ್ಟೇಟಸಲ್ಲಿರ್ಬೋದು, ಜಾಬಲ್ಲಿರ್ಬೋದು, ಮನೆ ಇರ್ಬೋದು, ಹಾಕೊಳ್ಳೋ ಬಟ್ಟೆ ಇರ್ಬೋದು, ಪ್ರತಿಯೊಂದು ವಿಷಯಕ್ಕೂ ಕೂಡ ನಮ್ಮನ್ನು ನಾವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ತಾ ಹೋಗ್ತೀವಿ. ಆ್ಯಕ್ಚುಲಿ ಇದರಿಂದ ನಿಮ್ಮ ಸೋಲ್, ನಿಮ್ಮ ಅಮೇಝಿಂಗ್ ಆದ ಸೋಲ್, ಡಿವೈನ್ ಸೋಲ್ ಎಷ್ಟು ಬೇಜಾರು ಮಾಡ್ಕೊಳ್ತಾ ಇರುತ್ತೆ ಗೊತ್ತಾ? ಸೊ ನೀವು ಹೂಗಳನ್ನು ಗಮನಿಸಿ, ಗುಲಾಬಿ ಹೂವು ಯಾವತ್ತೂ ಕೂಡ ಮಲ್ಲಿಗೆ ಹೂವು ಜೊತೆ ಕಂಪೇರ್ ಮಾಡಲ್ಲ. ಮಲ್ಲಿಗೆ ಹೂವು ಗುಲಾಬಿ ಹೂ ಥರ ಇದ್ದಿದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಮಲ್ಲಿಗೆ ಹೂವು ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಬಿಳಿ ಕಲರ್ ನೆನಪಾಗುತ್ತೆ, ಸರಿ. ಆ ಬಿಳಿ ಕಲರ್ನ ಮಲ್ಲಿಗೆ ಹೂ ಗುಲಾಬಿ ಥರ ಇದ್ದಿದ್ರೆ ಹೇಗೆ ಅನಿಸ್ತಿತ್ತು? ನೋ ರೈಟ್, ಗುಲಾಬಿ ಗುಲಾಬಿ ಥರ ಇದ್ರೇನೆ ಚಂದ, ಮಲ್ಲಿಗೆ ಹೂ ಮಲ್ಲಿಗೆ ಹೂ ಥರ ಇದ್ರೇನೆ ಚಂದ. ಆದರೆ ಹೂಗಳು ಯಾರು ಕೂಡ ನಾನು ಗುಲಾಬಿ ಥರ ಇರಬೇಕಿತ್ತು ಅಥವಾ ನಾನು ಮಲ್ಲಿಗೆ ಥರ ಇರಬೇಕು ಅಂತ ಒಬ್ರಿಗೊಬ್ರು ಕಂಪೇರ್ ಮಾಡಲ್ಲ. ಆ ಹೂವು ತನ್ನ ತನವನ್ನ ಎಲ್ಲೂ ಕೂಡ ಬಿಟ್ಕೊಡಲ್ಲ.
ಆ್ಯಂಡ್ ಆ ಹೂವನ್ನ ನೋಡಿದಾಗ ನಮಗೂ ಕೂಡ ಅಷ್ಟೇ ಪಾಸಿಟಿವ್ ಫೀಲ್ ಆಗುತ್ತೆ. ಸೇಮ್ ವೇ ನಮ್ಮೆಲ್ಲರಲ್ಲೂ ಕೂಡ, ನಾವೆಲ್ಲರೂ ಕೂಡ ಬ್ಯೂಟಿಫುಲ್ ಬೀಯಿಂಗ್ಸ್. ಸೊ ಒಬ್ಬರ ಹಾಗೆ ಒಬ್ಬರಿಲ್ಲ, ನಿಮ್ಮ ಥರ ಬೇರೆಯವ್ರು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಬೇರೆಯವ್ರ ಆಗೋಗಿಂತ ನಾವೇನಿದ್ದೀವಿ ಅದನ್ನು ಆಕ್ಸೆಪ್ಟ್ ಮಾಡಿ ನಮ್ಮನ್ನು ನಾವು ಪ್ರೀತಿಸೋದು ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮನ್ನು ನೀವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದ್ರಿಗಿಂತ ದೊಡ್ಡ ಇನ್ಸಲ್ಟ್ ಬೇರೆ ಯಾವುದೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ದೇವರು ತನ್ನದೇ ಆದಂತಹ ಪೊಟೆನ್ಷಿಯಲ್ ಕೊಟ್ಟಿದ್ದಾನೆ, ತನ್ನದೇ ಆದಂತಹ ಬ್ಯೂಟಿ ಕೊಟ್ಟಿದ್ದಾನೆ. ಬ್ಯೂಟಿ ಸ್ಟ್ಯಾಂಡರ್ಡ್ಸ್ ಅನ್ನೋದು ಭ್ರಮೆ ಅಷ್ಟೇ. ನಿಮ್ಮನ್ನು ನೀವು ಯಾವಾಗ ಆಕ್ಸೆಪ್ಟ್ ಮಾಡ್ತೀರಾ, ನೀವು ಹೇಗಿದ್ದೀರಾ, ನೀವು ನಿಮ್ಮನ್ನು ಆಕ್ಸೆಪ್ಟ್ ಮಾಡಿ ಪ್ರೀತಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, on your own you become attractive, charismatic personality ನೀವಾಗ್ತೀರಾ. So ಆದ ಕಾರಣ ಇವತ್ತಿನಿಂದ ನಿಮ್ಮನ್ನು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡೋದು, ಅದು ಯಾವುದೇ ವಿಷಯದಲ್ಲಿರಲಿ, ಫಿಸಿಕಲ್ ಅಪಿಯರೆನ್ಸ್, financial ಸ್ಟೇಟಸ್, ಯಾವ ವಿಷಯದಲ್ಲೂ ಕೂಡ ನಿಮ್ಮನ್ನು ನೀವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡೋದು ಬೇಡ. ಯಾಕಂದರೆ ನೀವು ಯಾರಿಗಿಂತನೂ ಕಮ್ಮಿ ಇಲ್ಲ. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ಆ ಕಾನ್ಫಿಡೆನ್ಸ್ ಇರಲಿ, ಆ ಪ್ರೀತಿ ಇರಲಿ ನಿಮ್ಮ ಬಗ್ಗೆ ನಿಮಗೆ ಇರಲಿ, and stop comparing yourself with others. ನಾಲ್ಕನೆಯ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಯಾವುದು ಅಂತ ಅಂದರೆ ಅಥೆಂಟಿಸಿಟಿ, ನಮ್ಮತನ. ಇವತ್ತಿನಿಂದ ಫ್ರೆಂಡ್ಶಿಪ್ ಇರಲಿ ಅಥವಾ ರಿಲೇಷನ್ಶಿಪ್ಪಲ್ಲಿರಲಿ, ನಿಮ್ಮ ತನವನ್ನು ಬಿಡಬೇಕಾದ ಸಂದರ್ಭ ಬರ್ತಾ ಇದೆ ಅಂತ ಅಂದರೆ ದಯವಿಟ್ಟು ಯೋಚನೆ ಮಾಡಿ, ಆ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಬೇಕಾ, ಆ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಬೇಕಾ ಅಂತ. ಎಲ್ಲಿ ನೀವು ನೀವಾಗಿರಲ್ವೋ ಅಥವಾ ನಾವೇನು ಮಾಡ್ತೀವಿ, ನಮ್ಮ ತನವನ್ನು ಬಿಟ್ಟು ಬೇರೆಯವ್ರ ಥರ ಅಥವಾ ಬೇರೆಯವರು ನಮ್ಮನ್ನು ಇಷ್ಟಪಡಲಿ, ಬೇರೆಯವರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ನಮ್ಮನ್ನು ಬದಲಾಯಿಸಿಕೊಳ್ಳಿಕ್ಕೆ, ನಮ್ಮನ್ನೇ ನಾವು ಮ್ಯಾನಿಪುಲೇಟ್ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ ಅಂತ ಅಂದರೆ ನೆನಪಿಡಿ, ನೀವು ಯಾವ ರೀತಿಯ ರಿಲೇಷನ್ಶಿಪ್ ನಿಮ್ಮ ಲೈಫ್ನಲ್ಲಿ ಅಟ್ರ್ಯಾಕ್ಟ್ ಮಾಡಿದ್ದೀರಾ ಅಂತ. ನಮ್ಮ ಸೋಲ್ ಯಾವಾಗ ಖುಷಿಯಾಗಿರಲ್ವೋ ನಾವು ಖುಷಿಯಾಗಿರಲ್ಲ. ಆ್ಯಂಡ್ ನಮ್ಮ ಎನರ್ಜಿ ಫೀಲ್ಡ್ ಕೂಡ ಅಷ್ಟೇ, ನಮ್ಮ ವೈಟಲ್ ಎನರ್ಜಿ ಒಂದು ರೀತಿ ವೇಸ್ಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಆಲ್ಸೋ ರಿಲೇಷನ್ಶಿಪ್ ಇರಲಿ, ಫ್ರೆಂಡ್ಶಿಪ್ ಇರಲಿ, ಅಷ್ಟು ಚೆನ್ನಾಗಿರಲ್ಲ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ತನವನ್ನು ಬಿಡಬೇಡಿ. ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡಿದವರು ಎಷ್ಟೇ ಇಂಪ್ರೆಸ್ ಮಾಡಲಿಕ್ಕೆ ಪ್ರಯತ್ನಿಸಿದರೂ ಕೂಡ ಕಾರಣ ಹುಡುಕಿಕೊಂಡು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಸೊ ನಿಮ್ಮ ಜೊತೆ ಇರಬೇಕು ಅಂತ ನಿರ್ಧಾರ ಮಾಡಿದವರು ನೀವು ಹೇಗೇ ಇರಲಿ ನಿಮ್ಮನ್ನು ಆಕ್ಸೆಪ್ಟ್ ಮಾಡ್ತಾರೆ. Because when you accept yourself, world will accept you. ಆದ ಕಾರಣ ನಿಮ್ಮನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ನಿಮ್ಮ ತನವನ್ನು ಎಲ್ಲೋ ಸ್ಯಾಕ್ರಿಫೈಸ್ ಮಾಡೋ ಅಗತ್ಯ ಇಲ್ಲ. ನೀವು ನೀವಾಗೇ ಇರಿ, right person will come to you. So ಆದ ಕಾರಣ ಈ ಪೀಪಲ್ ಪ್ಲೀಸಿಂಗ್ ಹ್ಯಾಬಿಟ್ ಏನಿದೆ, the most dangerous energy draining habit. ಇವತ್ತಿನಿಂದ ನೀವು ಯಾರನ್ನು ಪ್ಲೀಸ್ ಮಾಡುವಂತಹ ಅಗತ್ಯ ಇಲ್ಲ, ನೀವು ನೀವಾಗಿರಿ. Because ನಮ್ಮತನ ಅನ್ನೋದು ಸೂಪರ್ ಪವರ್. ಸೊ ನಾವು ನಾವಾಗಿದ್ದಾಗ ಅದರಲ್ಲಿರುವಂಥ ಚಾರ್ಮೇ ಬೇರೆ, ನಮ್ಮ ಮನಸ್ಸಿನಲ್ಲಿರುವಂಥ ಖುಷಿನೇ ಬೇರೆ. ಐದನೆಯ ಮೋಸ್ಟ್ ಇಂಪಾರ್ಟೆಂಟ್ ಹ್ಯಾಬಿಟ್ ಯಾವುದು ಅಂತ ಅಂದರೆ ನಾರ್ಮಲೈಸ್ ಸೇಯಿಂಗ್ ನೋ ಅಂತ. ಅಂದರೆ ನೋ ಅಂತ ಹೇಳೋದನ್ನು ಇವತ್ತಿನಿಂದ ದಯವಿಟ್ಟು ಕಲೀರಿ. Because friendship ಹೆಸರಿನಲ್ಲಿರಬಹುದು ಅಥವಾ ನಿಮ್ಮ ರಿಲೇಷನ್ಶಿಪ್ ಹೆಸರಲ್ಲಿರ್ಬೋದು, ಕೆಲವೊಂದು ಸಲ ನಮಗೆ ಇಷ್ಟ ಇರಲ್ಲ ಆ ಕೆಲಸ ಮಾಡಲಿಕ್ಕೆ. ಅಥವಾ ಫಾರ್ ಎಕ್ಸಾಂಪಲ್ ನಿಮ್ಮ ಫ್ರೆಂಡ್ ಬಂದರು, ನೀವು ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದೀರಾ ಆ್ಯಂಡ್ ಬಂದು ಬಾ ಹೊರಗಡೆ ಹೋಗೋಣ, ನಿಮ್ಗೆ ಇಷ್ಟ ಇಲ್ಲ, ಜಸ್ಟ್ ಆ ಫ್ರೆಂಡ್ ಮನಸ್ಸಿಗೆ ಬೇಜಾರಾಗಬಾರ್ದು ಅಂತ ನಿಮ್ಮ ಇಂಪಾರ್ಟೆಂಟ್ ಕೆಲಸನ ಬದಿಗಿಟ್ಟು ಹೋಗುವಂಥದ್ದು. ಚಿಕ್ಕ ಚಿಕ್ಕ Energy Draining Habits ಏನಿರುತ್ತೆ ಅದು ಎಲ್ಲೋ ಒಂದು ಕಡೆ ಚಿಕ್ಕದು ಅನಿಸಿದ್ರು ಕೂಡ, when you are compromising with yourself, when you are sacrificing yourself, ನಿಮಗೆ ನೋ ಅನ್ಲಿಕ್ಕೆ ಬರ್ತಾನೆ ಇಲ್ಲ ಅಂತ ಅಂದರೆ ಎಲ್ಲದಕ್ಕೂ ನೀವು ಬೇರೆಯವ್ರು ಏನು ತಪ್ಪು ತಿಳ್ಕೊಳ್ತಾರೆ ಅಥವಾ ಬೇರೆಯವ್ರ ಮನ್ಸಿಗೆ ನೋವಾಗುತ್ತಾ ಅಂತ ಹೇಳಿ ಎಲ್ಲದಕ್ಕೂ ನೀವು ಎಸ್ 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 ಅಂತ ಇದ್ರೆ ನಿಮ್ಮ ಎನರ್ಜಿ ಸುಮ್ಮನೆ ನಿಮ್ಗೆ ಇಷ್ಟನೇ ಇಲ್ಲದೆ ಇರುವಂತಹ ಕೆಲಸಕ್ಕೆ ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಆದ ಕಾರಣ ನಿಮ್ಗೆ ಇಷ್ಟ ಇಲ್ಲದೆ ಇರುವಂತಹ ಕೆಲಸಕ್ಕೆ ಅಫ್ಕೋರ್ಸ್ ಮುಖಕ್ಕೆ ಹೊಡೆದಂಗೆ ನೋ ಅಂತ ಹೇಳದೇ ಇದ್ರು ಅದನ್ನು ಪೊಲೈಟಾಗಿ ನೀವು ನಿಮ್ಮ ಫ್ರೆಂಡ್ಗೆ ಅಥವಾ ನಿಮ್ಮ ಪಾರ್ಟ್ನರ್ಗೆ ಕನ್ವೆ ಮಾಡ್ಬೋದು. ಸೊ that ಎದುರಿಗಿರೋ ಪರ್ಸನ್ಗೂ ಕೂಡ ಕ್ಲಿಯರ್ ಆಗುತ್ತೆ ದಟ್ ನಿಮ್ಮ ಇಷ್ಟ ಏನು, ನಿಮ್ಗೆ ಯಾವುದು ಇಷ್ಟ ಇಲ್ಲ. ಇಲ್ಲಾದರೆ ಏನಾಗುತ್ತೆ, ನಾವು ನಮಗೂ ಮೋಸ ಮಾಡ್ಕೊಳ್ತಾ ಇರ್ತೀವಿ, ಎದುರಿಗಿರೋ ಪರ್ಸನ್ಗೂ ಮೋಸ ಮಾಡ್ತಾ ಇರ್ತೀವಿ. So be clear with your intention. So ಏನಿದೆ ಅದನ್ನು ಧೈರ್ಯವಾಗಿ, but in a polite nature, ಅಥವಾ ಅವ್ರ ಮನಸ್ಸಿಗೂ ನೋವಾಗದೇ ಇರೋ ಥರ, ನಮ್ಮ ಮನಸ್ಸಿನಲ್ಲಿ ಗಿಲ್ಟ್ ಇಲ್ಲದೆ ಇರೋ ಥರ ನಾವು ಹೇಳ್ಬೋದು. ಇವತ್ತಿನಿಂದ ಎಲ್ಲದಕ್ಕೂ ಅವ್ರ ಮನಸ್ಸಿಗೆ ಇವ್ರ ಮನಸ್ಸಿಗೆ ಬೇಜಾರಾಗತ್ತೆ ಅಂತ ಹೇಳಿ ಎಸ್ ಅನ್ನೋದನ್ನು ಸ್ಟಾಪ್ ಮಾಡಿ. Normalise saying no. No ಅಂತ ಹೇಳಿದ್ರು it's okay. So ಈ 5 ಹ್ಯಾಬಿಟ್ಸ್ ಏನಿದೆ ತುಂಬ ನಾರ್ಮಲ್ ಡೇ ಟು ಡೇ ಲೈಫ್ನಲ್ಲಿ ನಾವೆಲ್ಲರೂ ಮಾಡುವಂಥದ್ದೇ. ಬಟ್ ರಿಮೆಂಬರ್, ನಿಮ್ಮ ಎನರ್ಜಿ ಕೂಡ ಒಂದು ಕರೆನ್ಸಿ ಥರ. ನಾವು ಮನಿಯನ್ನು ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಲ್ಲ ಅಲ್ವಾ? ಸೊ ಸೇಮ್ ವೇ ನಮ್ಮ ಎನರ್ಜಿ ಕೂಡ ಅಷ್ಟೇ. ಸುಮ್ಮನೆ ಬೇಡದಿರೋ ಜಾಗದಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಎಲ್ಲಿ ನಿಮ್ಮ ಎನರ್ಜಿಗೆ ಬೆಲೆ ಇಲ್ವೋ ಅಥವಾ ನಿಮ್ಮ ಎನರ್ಜಿಗೆ ಸಿಗಬೇಕಾದಂತಹ ಗೌರವ ಸಿಗ್ತಾ ಇಲ್ವೋ ಅಲ್ಲಿ ನಿಮ್ಮ ಎನರ್ಜಿಯನ್ನು ವೇಸ್ಟ್ ಮಾಡಬೇಡಿ, ಇನ್ವೆಸ್ಟ್ ಮಾಡಬೇಡಿ. So invest your energy wisely. So ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you so much.